ಇಲ್ಲಿ ಟೀ ಕಾಫಿ ಮಾತ್ರ ಅದ್ಭುತ. ಜನ ಮಾತ್ರ ಇನ್ನು ಪಾದಯಾತ್ರೆಗಳು ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಪಾಪ ಟೀ ಕಾಫಿ ಮಾಡಿ ದುಡ್ಡುಗಳು ತಗೊಂಡು ಹಾಕ್ತಾರೆ. ಅಂದರೆ ಮಾಮೂಲಿನೇ ನಾವು ಹೋಟ್ಲಲ್ಲಿ ಹೇಗೆ ಕುಡಿತೀವಿ ಹಾಗೆ, ಮತ್ತು ಸೂಪರಾಗಿರುತ್ತೆ ಟೀ ಬನ್ನು ಕಾಫಿ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಪಾದಯಾತ್ರೆಗಳು ಬರ್ತಾನೆ ಇರ್ತಾರೆ 24 ಗಂಟೆ. ನೋಡಿ, ಇದು ಬೇಲೂರಿಗೆ ಎಂಟ್ರಿ. ನಾವು ಬೇಲೂರಿಗೆ ಎಂಟ್ರಿ ಆಗಿರೋದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಹಾಗೆ ತೋರಿಸ್ತೀನಿ ಇನ್ನು ನೋಡಿ ಯಜಮಾನ್ರು. ಅಣ್ಣ, ಎಷ್ಟು ಜನ ಪಾದಯಾತ್ರೆಗಳು ಬರ್ತಾರೆ ಒಂದು ಸರಿಗೆ? ಒಂದು ಸರಿಗೆ ಎಷ್ಟು ಜನ ಬರ್ತಾರೆ ಪಾದಯಾತ್ರೆಗಳು? ಅಂದರೆ ಇವತ್ತು ಪಾದಯಾತ್ರೆ ಅಲ್ವಾ, ಈ ಪಾದಯಾತ್ರೆಯಲ್ಲಿ ಎಷ್ಟು ಜನ ಬರ್ತಾರೆ? ಬೆಳಗ್ಗೆ ಹೊತ್ತಾಗಲಿ ಸಂಜೆ ಹೊತ್ತಾಗಲಿ ದಿನಾಲು ಬರ್ತಾನೆ ಇರ್ತಾರೆ. ಈ 3-4 ದಿವಸದಿಂದ ಎಷ್ಟು ಜನ ಬರ್ತಾರೆ? ನಿಮ್ಮ ಟೀ ಅಂಗಡಿ ಅಷ್ಟೊಂದು ಫೇಮಸ್ ಆಗಿದೆ. ನಾವು ಅಲ್ಲಿ ಅಗ್ರೆಯಲ್ಲಿ ಬಿಟ್ಟರು, ನಾನು ಇಲ್ಲಿವರೆಗೂ ಬಂದು ಇಲ್ಲಿಗೆ ಬಂದು ಕುಡಿತಾ ಇದ್ದೀನಿ ಕಾಫಿ ಅಲ್ವಾ? ಅದಕ್ಕೋಸ್ಕರ ನಿಮ್ಗೆ ಕೇಳೋಕಾಯ್ತಾ ಇದ್ದೀನಿ. ನೋಡಿ ನೋಡಿ, ಇದೇ ಥರ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಮತ್ತು ಬೇರೆ ಸೆಂಟ್ರಲ್ಲಿ ಎಲ್ಲೂ ಕಾಫಿ ಕುಡಿಯೋಕೆ ಮನಸ್ಸು ಬರೋಲ್ಲ, ತುಂಬ ಅದ್ಭುತವಾಗಿದೆ ಕಾಫಿ ಮಾತ್ರ. ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಬೆಳಿಗ್ಗೆ ರಾತ್ರಿ 2 ಗಂಟೆ ಬಿಟ್ವಿ. ಈ ಬೇಲೂರಿಗೆ ಎಂಟ್ರಿ ಆದ್ವಿ. ಗೌಡ್ರ, ಎಷ್ಟು ಟೈಮ್ ಎಷ್ಟಾಗೈತೆ? ಟೈಮ್ ಎಷ್ಟಾಗೈತೆ ನೋಡಿರಿ. 4:30 ಆಗೈತಾ?
4:36.
4:36 ಆಗದೆ. ಚಹಾ ವಿರಾಮಕ್ಕೆ ಹಾಕಿದ್ದೀವಿ. ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮೇಷ್ಟ್ರು ಮತ್ತು ನಮ್ಮ ರಾಜಣ್ಣವರು ಇದ್ದಾರೆ. ಈ ಚಹಾ ವಿರಾಮದಲ್ಲಿ ಈ ಜಾಗ ತುಂಬ ಫೇಮಸ್ಸು. ನಾವು ಇದೇ ಜಾಗಕ್ಕೆ ಬಂದು ಕಾಫಿ ಕುಡಿಯೋದು, ಬೇರೆ ಎಲ್ಲೂ ಚೆನ್ನಾಗಿರಲ್ಲ ಗೌಡ್ರೆ ಅಲ್ವಾ? ಹಾಂ, ಕಾಫಿ ಮಾತ್ರ ತುಂಬ ಬೊಂಬಾಟಾಗಿದೆ, ಸೊಗಸಾಗಿದೆ. ಅದಕ್ಕೋಸ್ಕರ ಪಾದಯಾತ್ರೆಗಳಿಗೆ ಒಳ್ಳೆ ಸಜೆಷನ್ ಇದು. ಯಾರಿದ್ರು ಎಲ್ಲಿದ್ರು ಸರಿ ಸೆಂಟ್ರಲ್ ಎಲ್ಲೂ ಕುಡಿಬೇಡಿ, ಬಂದು ಇಲ್ಲಿ ಕುಡೀರಿ. ಕಾಫಿ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಈಗ ಬಂದ್ವಿ ಬೇಲೂರಿಗೆ ಬಂದಿದ್ರೆ ಈ ಜಾಗದಲ್ಲಿ ನೋಡಿ ಎಲ್ಲ coffee tea coffee tea coffee tea ಅಂದ್ಕೊಂಡು ಎಲ್ಲ ಭಕ್ತಾದಿಗಳಿಗೆ ಕಾಫಿ ಟೀ ಕೊಡೋಕ್ಕೆಲ್ಲ ರೆಡಿ ಆಗಿದ್ದಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೆಂಟ್ರಲ್ ಅಂಗಡಿನೂ ಇದೆ ನೋಡಿ. ಇದು ಬೇಲೂರು ಎಂಟ್ರೆನ್ಸು. ಬೇಲೂರು ಎಂಟ್ರೆನ್ಸಲ್ಲಿ ಕಾಫಿ ಟೀ ಕೊಡ್ತಾ ಇದ್ದಾರೆ ಪಾದಯಾತ್ರೆಗಳಿಗೆ. ಬಾದಾಮಿ ಹಾಲು, ಬಿಸ್ಕೆಟು ಎಲ್ಲ ಹಂಚಿಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ರಾಯಣ್ಣ ಬನ್ನಿ ಈ ಕಡೆ, ಟೀ ಕುಡಿಯಂಗಿದ್ರೆ ಟೀ ಕುಡಿತೀರಾ, ಹಾಲು ಕುಡಿತೀರಾ? ನೋಡಿ, ಇದೇ ಥರ ಪಾಪ ಬರೋ ಪಾದಯಾತ್ರೆಗಳಿಗೆ ಅನುಕೂಲ ಮಾಡ್ತಾ ಇದ್ದಾರೆ. ನೋಡಿ, ಭಕ್ತಾದಿಗಳು ಬರ್ತಾನೆ ಇದ್ದಾರೆ, ಪಾದಯಾತ್ರಿಗಳು. ನೋಡಿ, ಕಾಫಿ ಟೀ ಬಾದಾಮಿ ಹಾಲು ಎಲ್ಲ ಹಂಚಿಕೆ ಮಾಡ್ತಾರೆ. ಅಣ್ಣ, ಎಷ್ಟು ದಿನದಿಂದ ಮಾಡ್ತಿದ್ದೀರಾ?
ಹಾಂ, ಇವತ್ತೇ ಇವತ್ತೇ ಅಣ್ಣ.
ಎಷ್ಟು ದಿವಸದಿಂದ ಮಾಡ್ತಾಯಿದ್ದೀರಾ ಈ ಥರ? ಇವತ್ತೇ ಮೊದಲನೇ ದಿನವಾ?
ಹಾಂ, ಓ, ತುಂಬ ಜನ ಬಂದರು.
ಪರವಾಗಿಲ್ಲ, ಜನ ಜಾಸ್ತಿ ಜನ ಬರ್ತಾ ಇದ್ದಾರಾ? ಹಾಂ ಹಾಂ. ಅಣ್ಣ, ನಿಮ್ಮ ಓನಾಗಿ ಮಾಡ್ತಾಯಿದ್ದೀರಾ ಇಲ್ಲ?
ಓನ್ ಓನ್ ಅಣ್ಣ, ಎಲ್ಲ
ಓನಾಗಿ. ಏನು ಸಹಪಾಠಿಗಳು ಯಾರು ಇಲ್ವಾ? ಇಲ್ಲ, ನೀವೆಲ್ಲ ಸಹಪಾಠಿಗಳ ಜೊತೆನೇ ಸೇರಿ ಮಾಡ್ತಾ ಇದ್ದೀರಾ?
ಇದ್ದಾರೆ, ಎಲ್ಲ ಸಹಪಾಠಿಗಳಿದ್ದಾರೆ. 30-40 ಜನ ಇದ್ದಾರೆ, ಹುಡುಗರು ಇದ್ದಾರೆ.
ಈ ಪ್ರತಿ ವರ್ಷ ಇದೇ ಥರ ಮಾಡ್ತೀರಾ?
ಪ್ರತಿ ವರ್ಷ ಮಾಡ್ತೀವಿ,
ಹಾಂ ಹಾಂ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಈ ಥರ?
ಒಂದು 5-6 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ ಹಾಂ. ನಿಮ್ಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಮುಂದಿನ ದಿನಗಳಲ್ಲಿ ಇದೇ ಥರ ಪಾದಯಾತ್ರೆಗೆ ಒಳ್ಳೆ ಸಹಕಾರ ಕೊಡಿ. ನಾವು ಬರ್ತಾನೆ ಇರ್ತೀವಿ ಇದೇ ಪಾದಯಾತ್ರೆಗೆ.
ಹ್ಞೂ ಅಣ್ಣ,
ಸುಮಾರು ನಾವು ಒಂದು 5-6 ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ,
ಹಾಂ, ಇದೇ ಥರ ಅನುಕೂಲ ಮಾಡಿಕೊಡಿ, ನಮಗೂ ಖುಷಿಯಾಗುತ್ತೆ ಬರೋದಕ್ಕೆ ಮುಂದಿನ ದಿನಗಳಲ್ಲಿ. ಮತ್ತು ಯುವಕರಿಗೆ ಒಂದು ಸ್ಫೂರ್ತಿ ಆಗಬೇಕಿದು ಪಾದಯಾತ್ರೆ ಅನ್ನೋದು. ತುಂಬ ಧನ್ಯವಾದಗಳು.
Thank you ಅಣ್ಣ.
ನೋಡಿ, ಪಾದಯಾತ್ರಿಗಳು ಕುತ್ಕೊಂಡು ಕಾಫಿ ಕುಡ್ಕೊಂಡು ಆರಾಮಾಗಿ ಹುಡುಗರು ಬೇಲೂರು ಎಂಟ್ರೆನ್ಸಲ್ಲಿ ಹಿಂಗೆ ಇನ್ನು ಮುಂದೆ ಇದೆ, ತೋರಿಸಿ. ನೋಡಿ, ಬೇಲೂರಲ್ಲಿ channakeshava ಸ್ವಾಮಿ ದೇವಸ್ಥಾನಕ್ಕೆ ದಾರಿ, ಈ ದಾರಿ ಹೀಗೆ ಎಂಟ್ರೆನ್ಸ್. ಅದಕ್ಕೆ ಈ ಬೇಲೂರಿಗೆ ಎಂಟ್ರಿ ಆಗಿದ್ದೀನಿ ನಾನು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದೇನಂತಂದರೆ ದೇವಸ್ಥಾನದ ಹತ್ರ ಹೋಗಿ ಇನ್ನು ನೋಡೋಣ ಬನ್ನಿ, ದೇವಸ್ಥಾನ ಹೇಗಿದೆ ಮತ್ತು ಎಷ್ಟು ಪುರಾತನವಾದದ್ದು. ನಮ್ಮ ಭಾರತದ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಹಳೇಬೀಡು ಬೇಲೂರು. ಈ ಬೇಲೂರು ದೇವಸ್ಥಾನ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಹಾಗಾಗಿ ತೋರಿಸ್ತೀನಿ ಆ ದೇವಸ್ಥಾನದ ಮುಂಭಾಗದ ಚಿತ್ರಣ, ಯಾಕಂದರೆ ಬಾಗಿಲು ಮುಚ್ಚಾಕಿರ್ತಾರೆ, ಹಾಗಾಗಿ ತೋರಿಸ್ತೀನಿ ರೀ. ನೋಡಿ, channakeshava ದೇವಸ್ಥಾನ ಇದು ಬೇಲೂರಲ್ಲಿ ಎಂಟ್ರಿ. ಇನ್ನೊಂದು 5 ನಿಮಿಷ 10 ನಿಮಿಷ ಇಲ್ಲಿ ಇರ್ಬೋದು. ಇಲ್ಲಿ ಬಾಗಿಲು ತೆಗೆಯೋದು ಲೇಟು, ಹಾಗಾಗಿ ದೇವಸ್ಥಾನದ ಮುಂದ್ಗಡೆ ಒಂದು ಫೋಟೋ ಒಂದು ವಿಡಿಯೋ ಒಂದು ಹಾಕ್ಕೊಂಡು ಹಾಗೆ ತೋರಿಸ್ಕೊಂಡು ನಾವು ಹೊರಡ್ತೀವಿ. ಹಾಂ, ತಗೊಳ್ರಿ ತಗೊಳ್ರಿ. ಶಿವಣ್ಣ, ಎಷ್ಟು ದೂರ ಇವತ್ತು?
ಹಾಯ್. ಸರ್.
ಎಷ್ಟು ದೂರ ಇವತ್ತು?
ಸರ್, ಇವತ್ತು 27 ಕಿಲೋಮೀಟ್ರ್.
27 ಕಿಲೋಮೀಟ್ರು. ಎಲ್ಲರಿಗೂ ಆಲ್ಟೋರ್ಗುನಾ?
ಕಸ್ಗೆಬೈಲು.
ಕಸ್ಕೆಬಲ್ಗೆ? ಕಸ್ಕೆಬಲ್ಗೆ ಹೋಗಲ್ಲ ಇವತ್ತು, ಚಿಕ್ಕನಳ್ಳಿಗೆ ನಾವು ಲಾಸ್ಟು. ಏನಂದರೆ ಇವತ್ತು ಒಳ್ಳೆ ಬೇಗ ಎದ್ದೊಳ್ದಿವಿ, ಬೇಗನೂ ಬಂದಿದ್ದೀವಿ. channakeshava ನ ದೇವಸ್ಥಾನ ಹತ್ಕೋಣ, ಎಲ್ಲರೂ ಕುತ್ಕೊಂಡ್ರಿ, ನಾನು ಬರ್ತೀನಿ ಇವಾಗ.
ಆಯಿತು.
ಇನ್ನೂ ಜನ ಜಾಸ್ತಿನೇ ಬರ್ತಾ ಇದ್ದಾರೆ ಪಾದಯಾತ್ರಿಗಳು. ಈ ಅಂಗಡಿಯಲ್ಲಿ ನಾವು ಪೂಜೆ ಸಾಮಾನು, ಈ ಪೂಜೆ ಸಾಮಾನು ಏನು ತಗೊಳಕೋಲಿಲ್ಲ, ಒಂದು ಕರ್ಪೂರ ತಗೊಂಡ್ವಿ ಅಷ್ಟೇ.
ಕರ್ಪೂರ ಕರ್ಪೂರ ತೊಗೊಂಡ್ರು.
ಕರ್ಪೂರ ತಗೊಂಡು ದೇವಸ್ಥಾನ ಮುಂದೆ ಹಂಚ್ಬಿಟ್ಟು ನಾವು ಹೊರಡ್ತೀವಿ. ಆಂಟಿ, ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ಮಡಗಿದ್ದೀರಿ ನೀವು?
ನಮ್ದು 50 ವರ್ಷ.
50 ವರ್ಷ. ಅಜ್ಜಿ, ಈ ದೇವಸ್ಥಾನ ಕಟ್ದವ್ರು ಏನಾದ್ರು ಗೊತ್ತಾ ನಿಮಗೆ? ಹೊಯ್ಸಳರ ಚೋಳರ?
ಹೊಯ್ಸಳ ಕಾಲದ್ದು, ಹೊಯ್ಸಳ ಕಾಲದ್ದು.
ಹೊಯ್ಸಳರ ಕಾಲದಲ್ವಾ?
ವಿಷ್ಣುವರ್ಧನ್, ವಿಷ್ಣುವರ್ಧನ್ ಮಾಡಿ.
ನನಗೆ ಇದೊಂದು ಕನ್ಫರ್ಮೇಷನ್ ಇರಲಿಲ್ಲ, ಅದಕ್ಕಾಗಿ ತಿಳ್ಕೊಳ್ಳೋಣ ಅಂತಲೇ.
ತಲೆ ಬಾಚಬಾರ್ದು ಅಂಗಡಿ ಮುಂದೆ, ಅಂಗಡಿ ಮುಂದೆ ಬಾಚ.
ನಂಗೆ ಗೊತ್ತೇ ಇರಲಿಲ್ಲ ಇದ್ರ ಬಗ್ಗೆ, ನಂಗೆ ಅಷ್ಟೊಂದು ಕನ್ಫರ್ಮೇಷನ್ ಇಲ್ಲ, ಅದಕ್ಕೆ ಹೇಳಿದ್ದು. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಇಲ್ಲ ಇಲ್ಲ ಇಲ್ಲ. ಸುಷ್ಮಾ.
ಸುಷ್ಮಾ. ಬರ್ತೀವಿ ಅಜ್ಜಿ.
ಆಯ್ತು.
ಒಂದು ಹುಡುಗಿ ಕರ್ಕೊಂಡೋಗಿ ಇದು ಮಾಡ್ತಾರೆ.
ನೋಡಿ, ದೇವಸ್ಥಾನ ಹೇಗಿದೆ ಅಂತ ನೀವು ಹೇಳಿ. ಬಹು ಪುರಾತನವಾದದ್ದು, ಹೊಯ್ಸಳರ ಕಾಲದಲ್ಲಿ ಕಟ್ಟಿದ್ದಂಥ ದೇವಸ್ಥಾನ ಇದು. ಆವಾಗಲಿಂದನೂ ಈ ಕಾಂಪೌಂಡು ಹಾಗೇ ಇದೆ ನೋಡಿ, ಹಳೇ ಕಾಲದ ಕಾಂಪೌಂಡು. ಮತ್ತು
ಭಾಳ ಹಿಂದುಳಿದ ಕಾಲದ್ದು.
ಭಾಳ ಪುರಾತನವಾದ ಕಾಲಗಳು ಇದು. ಹೊಯ್ಸಳರು ಕಟ್ಟಿರುವಂಥ ದೇವಸ್ಥಾನ. ಇಲ್ಲಿ ಜನ ಮಾತ್ರ ಜನ ಮಾಡಲು ಜಾತ್ರೆ ಮಾಡಲು ಅಂತೇಳಿ ಕಾಯ್ತಾನೆ ಇದ್ದೇ ಇರ್ತಾರೆ. ನೋಡಿ, ಎಲ್ಲ ಪಾದಯಾತ್ರಿಗಳು ಎಲ್ಲ ಬಂದೇ ಬಂದಿರ್ತಾರೆ, 99%. ಹಾಯ್ ಹಾಯ್ ಹಾಯ್, ಎಲ್ಲ ಪಾದಯಾತ್ರಿಗಳು. ಏನು ಮಾಡೋಣ, ನಾವು ಬರ್ಬೇಕಲ್ವಾ, ನಾವು ನಿಮ್ಮ ಜೊತೆ ನಡ್ಕೊಂಬರ್ಬೇಕಲ್ವಾ? ನೋಡಿ, ಪಾದಯಾತ್ರಿಗಳು ಮಾತ್ರ ತುಂಬ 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 ತುಂಬೋಗಿದ್ದಾರೆ. ನಾವು ಇನ್ನೂ ಇಲ್ಲೂ ಇನ್ನೂ ಪೂಜೆಗೆ ಒಂದು ಇರಿ ಇರಿ ಒಂದು ನಿಮಿಷ ಹಂಗೆ ಇರ್ರಿ. ಹಾಗೆ ಹೇಳ್ತೀನಿ ನೋಡಿ, ಈ ದೇವಸ್ಥಾನದ್ದು ಇತಿಹಾಸ ಅನ್ನೋದು ಜಾಸ್ತಿ ಪುರಾತನವಾದದ್ದು, ಹಾಗಾಗಿ ತೋರಿಸೋದು ನಿಮಗೆ. ನೋಡಿ, ಇವರೆಲ್ಲ ನಮ್ಮ ಸ್ನೇಹಿತರು. ಹಾಗೆ ಒಂದು ನಿಮಿಷ ಇರಿ, ತೋರಿಸ್ತೀನಿ ನಿಮಗೆ.
ರಾಜಣ್ಣರೇ, ಕರ್ಪೂರ ಹಚ್ಚೋಣ ನೋಡಿ. ಇದು ಹಳೆ ಕಾಲದ ಗೋಪುರ, ಚೋಳರ ಕಾಲದ್ದು, ಹಾಂ, ಹೊಯ್ಸಳರ ಕಾಲದ್ದು. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಬಾಗಿಲು ಹೇಗಿದೆ ಅಂತ ನೀವು ಹೇಳಿ. ಇವಾಗ ಕರ್ಪೂರ ಹಚ್ಬಿಟ್ಟು ಬರ್ತೀನಿ ಒಂದು ಸೆಕೆಂಡು. ನೋಡ್ರಿ, channakeshava ದೇವಸ್ಥಾನ ಮುಂದೆ
ಪರಮಾತ್ಮ ಕಾಪಾಡಪ್ಪ.
ಕರ್ಪೂರ ಹಚ್ಬಿಟ್ಟು ರೈಟ್ ಮತ್ತು ಪಾದಯಾತ್ರೆಗೆ ಹೊರಡೋದು. ನೋಡಿ, ಎಲ್ಲರೂ ಬರೋ ಪಾದಯಾತ್ರೆಗಳು ಮತ್ತು ಹೀಗೆ ಅವರವರ ಕೋರಿಕೆಗಳನ್ನ ಈಡೇರಿಸ್ತಾ ದೇವ್ರನ್ನ ಕೈ ಮುಕ್ಕೊಂಡು ಈ ಥರ ಕರ್ಪೂರವನ್ನು ಹಚ್ಬಿಟ್ಟು ಹೊರಡ್ತಾ ಇರ್ತಾರೆ. ಇಲ್ಲಿ ಬಾಗಿಲು ತೆಗೆಯೋದಂತೂ ಇನ್ನೂ ಲೇಟು, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಬರೋ ಭಕ್ತಾದಿಗಳು ಮತ್ತು ಪಾದಯಾತ್ರೆಗಳು ಎಲ್ಲರೂ 99% ಇಲ್ಲಿ ಬಂದು ಕೈ ಮುಕ್ಕೊಂಡು ಹೋಗೇ ಹೋಗ್ತಾರೆ. ಅದಕ್ಕಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬಾಗಿಲು ಬಹು ಪುರಾತನ ಕಾಲದ್ದು, ಕಟ್ಟಿರೋದು ಮಾತ್ರ ಅದ್ಭುತವಾಗಿ ಕಟ್ಟಿದ್ದಾರೆ. ಇವಾಗಲೂ ಹಳಗೇದ ಹಾಗೆ ಇದೆ ಅನಿಸುತ್ತೆ. ನೋಡಿ, ಎಷ್ಟು ಅದ್ಭುತವಾಗಿದೆ ಅಂತ ನೀವು ಹೇಳಿ. ನೋಡಿ, ನಮ್ಮ ಪಾದಯಾತ್ರೆಗಳು ಮತ್ತು ಬಂದಿರುವಂಥ ಭಕ್ತಾದಿಗಳು ಎಲ್ಲ ತುಂಬ್ಕೊಂಡಿದ್ದಾರೆ.
ಸ್ವಲ್ಪ ಬೇಗನೆ ಬಂದ್ಬಿಟ್ಟಿದ್ದೀವಿ ಇವತ್ತು.
ಸ್ವಲ್ಪ ಬೇಗನೆ ಬಂದುಬಿಟ್ಟಿದ್ದೀರಾ?
ಸ್ವಲ್ಪ ಬೇಗನೆ ಬಂದ್ಬಿಟ್ಟಿದ್ದೀವಿ.
ಅದೆಂಗ
ಏನಂತಂದ್ರೆ ಇಲ್ಲಿಗೆ ಒಂದು ಇದು ಅಂತಂದ್ರೆ ದುಃಖದ ಸಂಗತಿ ಅಂತಂದ್ರೆ ಬಾಗಿಲು ತೆಗೆದಿದ್ರೆ ದರ್ಶನ ಮುಗಿಸ್ಕೊಂಡು ಹೋಗೋದಾಯ್ತು.
ಬಾಗಿಲು ತೆಗೆದ್ರೆ ಇನ್ನೂ ಖುಷಿಯಾಗಿರೋದು, ಎಲ್ಲ ಹೋಗ್ಬೋದಾಯ್ತು. ನಾನು ಅದನ್ನೇ ಅಂದ್ಕೊಂಡಿದ್ದೆ. ಇಲ್ಲಿ ಕಾಯಕ್ಕಂತೂ ಆಗಲ್ಲ. ದಯವಿಟ್ಟು ಎಲ್ಲರೂ 6:30 ಮೇಲೇ ಓಪನ್ನು.
6:30ಗೆ ಓಪನ್ನು. ಇನ್ನೇನು ಮಾಡ್ತೀರಾ, ಬಾಗ್ಲಲ್ಲೇ ಮಂಗಳಾರತಿ ತಗೊಂಡು.
ಬಾಗಿಲಂತೂ ತೆಗಿಯೋಕ್ಕಿಲ್ಲ ಅವರು, ಆಯಿತಾ? ನಮ್ಗೆ ಬಿಸಿಲು ಹತ್ತದೆ ನೋಡಿ, ಮಂಜು ಹೆಂಗೆ ಬೀಳ್ತಾಯಿದೆ.
ಏ ಇಲ್ಲ ಬೇಡ, ಇವತ್ತು 10 ಗಂಟೆ 11 ಗಂಟೆವರೆಗೂ ಇವತ್ತು ಹಿಂಗೆ ಇರುತ್ತೆ, ಪರವಾಗಿಲ್ಲ.
ಹಾಂ ಹಾಂ,
ಇವತ್ತು
ವೆದರ್ ಚೆನ್ನಾಗಿದೆ ಅಂತೀರಾ?
ವೆದರ್ ಚೆನ್ನಾಗೈತೆ, ನಡಿಬೋದು.
ನಡಿಬೋದು.
ಹ್ಞೂ, ನಡಿಬೋದು.
ನೋಡಿ, ಪಾದಯಾತ್ರೆಗಳು ಫೋಟೋ ಹಿಡಿಸ್ಕೊಂಡು ನೆಮ್ಮದಿಯಾಗಿ. ರಾಜಣ್ಣ ನಮಸ್ಕಾರ.
ನಮಸ್ಕಾರ.
ಎಷ್ಟನೇ ವರ್ಷ ಪಾದಯಾತ್ರೆ ಇದು?
ನಾವು ಪಾದಯಾತ್ರೆ ಬಗ್ಗೆ ಆಗಿದ್ದೀವಿ.
ಹಾಂ
ನಾವೊಂದು 85 ಜನ ಬಂದಿದ್ದೀವಿ ದೊಡ್ಡಬಳ್ಳಾಪುರ ತಾಲೂಕಿಂದ.
ಹಾಂ ಹಾಂ
ನಾವಿವತ್ತು ಆಲೇ ಬಂದು ಇವತ್ತು 6 ದಿನ ಆಯಿತು.
ಹಾಂ
ಇವತ್ತು channakeshava ಸ್ವಾಮಿ ದೇವಸ್ಥಾನ ತಕ್ಕ ಬಂದಿದ್ದೀವಿ.
ಹಾಂ
ಈಗ ರಾತ್ರಿ 2 ಗಂಟೆಗೆ ಎದ್ದು 2 ಗಂಟೆಗೆ ಎದ್ದು ಇವಾಗ ಇದು 6 ಗಂಟೆ, ಸುಮಾರು 6 ಗಂಟೆ ಆಗಿದೆ ಸರ್.
ಹಾಂ,
6 ಗಂಟೆ 6 ಗಂಟೆ 6 ಗಂಟೆಯಿಂದ ಈಗ ಮುಂದಕ್ಕೆ ಪ್ರಯಾಣ ಮಾಡ್ತೀವಿ.
ಸುಮಾರು 6 ಗಂಟೆ ಆಗಿದೆ ಇವಾಗ. ಹಾಂ ಹಾಂ,
ನಾವು ಆಲೇ 15 ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಬಾಗಿಲು ತೆಗೀತು, ಹೋಗೋಣ ಬರ್ರಿ. ನನ್ನ ಅದೃಷ್ಟಕ್ಕಂತೂ ಬಾಗಿಲು ತೆಗೀತು, ಓಡ ಹೋಗೋಣ. ಇದು ಮೊದಲನೇ ಬಾರಿ ಇತಿಹಾಸ ಪ್ರಸಿದ್ಧ ದೇವಾಲಯಗಳಲ್ಲಿ, ಪಾರಂಪರಿಕ ದೇವಸ್ಥಾನಗಳಲ್ಲಿ ಇದು ಒಂದು ನಮ್ಮ ಕರ್ನಾಟಕದ. ನೋಡಿ, ಜನ ಮಾತ್ರ ನುಗ್ಗುತ್ತಾನೆ ಇದ್ದಾರೆ. ನಾನು ಇದ್ರ ಜೊತೆ ಹೋಗೋದೆ. ಇದು ಮೊದಲನೇ ಬಾರಿಗೆ, ನನ್ನ ಅದೃಷ್ಟ ಅನಿಸುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ.
ಇವತ್ತು ಮಾತ್ರ ಮಂಜು ಮಾತ್ರ ಸೂಪರ್ ಆಗಿ ಬೀಳ್ತಾ ಇದೆ. ವೆದರು ಹಂಗೆ ಇದೆ, ಚೆನ್ನಾಗಿದೆ. ನೋಡಿ,
ಬರ್ಲಿ ಬರ್ದೇ ಹೋಗ್ಲಿ ಬಾ.
ಬೆಳಗ್ಗೆ 6 ಗಂಟೆ ಆದ್ಮೇಲೆ ಇನ್ನೂ ಮಂಜು ಬಿಟ್ಟಾಗಿಲ್ಲ ಅವರು. ಈ ಮೈಸೂರು ಕಾಲದ ದೇವಸ್ಥಾನ ನೋಡ್ಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ. ನೋಡಿ, ಇದು ಹಳೆ ಕಾಲದ ಪುರಾತನ ಕಾಲದ ದೇವಸ್ಥಾನಗಳು. ಈ ಪುರಾತನ ಕಾಲದ ದೇವಸ್ಥಾನಗಳಲ್ಲಿ ಯಾವ ಥರ ಇರ್ತದೆ ಮತ್ತೆ ನೋಡಿ, ಹಾಗೆ ತೋರಿಸ್ತಾ ಇರ್ತೀನಿ ಬನ್ನಿ. ನಾವು ಇಲ್ಲಿ ದೇವಸ್ಥಾನ ಬಾಗಿಲು ತೆಗೆದಿಲ್ಲ, ಒಳಬಾಗಿಲು ತೆಗೆದಿದ್ರೆ ಇನ್ನೂ ಚೆನ್ನಾಗಿರೋದು. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಮುಂಭಾಗ, ಇದು ಮೈನ್ ದೇವಸ್ಥಾನ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು. ಹಳೆ ಕಾಲದಲ್ಲಿ ಕೆತ್ತಿರುವಂಥ ಇವು ಪುರಾತನವಾದ ಶಿಲ್ಪಕಲೆಗಳಿವು. ಈ ಶಿಲ್ಪಕಲೆಗಳಲ್ಲಿ ಪ್ರಸಿದ್ಧ ಪಡೆದಂಥ ದೇವಸ್ಥಾನ ಇದೆ. ತುಂಬ ಅದ್ಭುತವಾಗಿದೆ, ಅದ್ಭುತವಾಗಿ ಕೆತ್ತಿದ್ದಾರೆ. ಹಾಗೇ ತೋರಿಸ್ತೀನಿ ಬನ್ನಿ. ಇಲ್ಲ ಸ್ವಲ್ಪ ಮಾಡಿದ್ರೆ ಬಿದ್ದೋತೀನೇನೋ ನಾನು, ತೋರಿಸ್ತೀನಿ. ತುಂಬ ಅದ್ಭುತವಾಗಿದೆ, ಅದ್ಭುತ ಅದ್ಭುತ ಅತ್ಯದ್ಭುತ. ಇದನ್ನ ಈಗ ತೋರಿಸಿ ಚೆನ್ನಾಗಿರಲ್ಲ, ಕಡೆ ಬಿಟ್ಟು ತೋರಿಸ್ತೀನಿ. ಕಡೆ ಎಲ್ಲ ಬಹು ಪುರಾತನ ಕಾಲವಾದ ಕಟ್ಟಡಗಳು ಮತ್ತು ಈ ದೇವಸ್ಥಾನನೂ ಇದೆ. ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗಿದೆ ಅಂತ ನೀವು ಹೇಳ್ಬೇಕು. ಇದ್ರ ಇತಿಹಾಸ ಕೇಳಿದ್ರೆ ಇದ್ರ ಇತಿಹಾಸ ಬಗ್ಗೆ ನನಗೂ ಅಷ್ಟೊಂದು ಅರಿವಿಲ್ಲ, ಹಾಗಾಗಿ ನಾನು ಹೇಳೋಕ್ಕಾಗೋದಿಲ್ಲ. ದೇವಸ್ಥಾನ ಮಾತ್ರ ತೋರಿಸಬಲ್ಲೆ, ಹೇಗಿದೆ, ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ, ಆನಂದ ಪಡಿ, ಸಂತೋಷವಾಗಿರಿ. ಇದೇ ಥರದ ಚಿತ್ರಕಲೆಗಳು, ಶಿಲ್ಪಕಲೆಗಳು ಮಾತ್ರ ತುಂಬ ಅದ್ಭುತವಾದದ್ದು. ನೋಡಿ, ಇವೆಲ್ಲ ಹಳೆ ಕಾಲದ ಶಿಲ್ಪಕಲೆಗಳು. ಇದು ಮಾತ್ರ ನೋಡೋದಕ್ಕೆ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಹಾಗೆ ನೋಡ್ಕೊಳ್ಳಿ, ಈ ದೇವಸ್ಥಾನಗಳು ಹಳೆ ಕಾಲದ ದೇವಸ್ಥಾನಗಳು ಅಂದರೆ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಮಂಜು ಬೀಳ್ತಾ ಇದೆ ವಿಪರೀತ. ನೋಡಿ, ಇದು ಮೊದಲನೇ ಬಾರಿ ನಾನು ನೋಡ್ತಾ ಇರೋದು. ಒಳಗಡೆ ಬಂದು ಸುಮಾರು 5 ವರ್ಷ ಬಂದಿದ್ದೀನಿ. 5 ವರ್ಷದಲ್ಲೂ ನಂಗೆ ಒಂದು ದಿವಸ ಬಾಗಿಲು ತೆಗೆದಿರಲಿಲ್ಲ. ಇವತ್ತು ಬಾಗಿಲು ತೆಗೆದು ಎಂಟ್ರಿ ಕೊಟ್ಟರು ಒಳಗಡೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನನಗೆ ಮಾತ್ರ ತುಂಬ ಖುಷಿ ಆಯಿತು ನೋಡಿ. ತುಂಬ ಅದ್ಭುತವಾಗಿದೆ ದೇವಸ್ಥಾನ ಮಾತ್ರ.
ಪಾದಯಾತ್ರೆಗಳು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ದೇವಸ್ಥಾನದಲ್ಲಿ ಇನ್ನೊಂದೇನಂತಂದರೆ ಬಾಗಿಲು ತೆಗೆದ್ರೆ ಸಾಕಂತ ಕಾಯ್ತಾ ಇದ್ವಿ ಪ್ರತಿ ವರ್ಷವೂ. ಈ ಸರಿ ಬಾಗಿಲು ತೆಗೆದು ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ದೀವಿ. ತುಂಬ ಖುಷಿ ಆಗುತ್ತೆ. ದೇವಸ್ಥಾನ ಕೂಡ ಹೋಗ್ಬಿಡ್ತಾರೆ ಇಲ್ಲಿ ಇನ್ನೂ ಗೊತ್ತಿಲ್ಲ, ಇನ್ನೂ ಬಾಗಿಲು ತೆಗ್ದಿಲ್ಲ ಅನಿಸುತ್ತೆ. ಇನ್ನೂ ಬಾಗಿಲು ತೆಗ್ದಿಲ್ಲಪ್ಪ, ಇನ್ನೂ ಬಾಗಿಲು ತೆಗ್ದಿಲ್ಲ. ಭಕ್ತಾದಿಗಳು ಕಾಯ್ತಾ ಇದಾರೆ, ಮತ್ತು ಪಾದಯಾತ್ರೆಗಳು ಕಾಯ್ತಾ ಇದಾರೆ. ನೋಡಿ, ಎಲ್ಲರೂ ಕೈ ಮುಕ್ಕೊಂಡು ಕೈ ಮುಕ್ಕೊಂಡು channakeshava ನ ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದಾರೆ. ನೋಡಿ.